ತಿಮ್ಮಾಪುರದಲ್ಲಿರುವ Anamika ರಮೇಶರದ್ದು ಬಹಳ ಬಡ ಕುಟುಂಬ. ಹೈವೇ ಪಕ್ಕದಲ್ಲಿ ಕಬ್ಬಿನ ರಸ ಮಾರ್ತಾ ಇರ್ತಾರೆ ಗಂಡ ಹೆಂಡತಿ ಇಬ್ಬರು. ಹಾಗೆ ಕಬ್ಬಿನ ಹಾಲು ಮಾರಿದ ದುಡ್ಡಿನಿಂದಲೇ ಜೀವನ ಸಾಗಿಸುತ್ತಾ ಮಗ ಹರೀಶ್, ಮಗಳು ಭವ್ಯಳನ್ನು ನೋಡಿಕೊಳ್ಳುತ್ತಾ ಸರ್ಕಾರಿ ಸ್ಕೂಲಿನಲ್ಲಿ ಓದಿಸುತ್ತಾ ಇರ್ತಾರೆ. ಒಂದು ದಿನ ರಮೇಶ್, ಬನ್ನಿ ಸ್ವಾಮಿ ಬನ್ನಿ, ತಣ್ಣನೆಯ ಕಬ್ಬಿನ ಹಾಲು ನಿಮ್ಮನ್ನ ಕೇಕೆ ಹಾಕಿ ಕರೀತಾ ಇದೆ. ಕಬ್ಬಿನ ಹಾಲು ಕೂಲಾಗಿಲ್ದಿದ್ರೆ ದುಡ್ಡು ವಾಪಸ್, ಕುಡಿದ ನಂತರನೇ ದುಡ್ಡು ಕೊಡಿ ಎಂದು ಕೂಗುತ್ತಾ ಇರುತ್ತಾನೆ. ಒಂದಿಬ್ಬರು ಬರ್ತಾರೆ, ಕಬ್ಬಿನ ರಸ ಕುಡಿತಾರೆ. ಏನು ಅಂದ್ರೆ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಕೂಗ್ರಿ, ಆಗ್ಲೇ ರಸ್ತೆ ಆ ಕಡೆಯಿಂದ ಹೋಗ್ತಾ ಇರೋರಿಗೆ ಕೂಡ ಕೇಳಿಸುತ್ತೆ, ಆಗ ಬಂದು ಕುಡಿತಾರಲ್ವಾ ಎಂದು Anamika ಹೇಳುತ್ತಿರುವಾಗ ಅನಾಮಿಕಳ ಕಡೆಗೆ ರಮೇಶ್ ಕೋಪದಿಂದ ನೋಡ್ತಾನೆ. ಯಾಕೆ ಅಷ್ಟೊಂದು ಕೋಪದಿಂದ ನೋಡ್ತಾ ಇದ್ದೀರಾ? ಒಂದು ರಿಕಾರ್ಡರ್ ತಗೊಂಡೆ, ಅದೇ ಯಾವಾಗ್ಲೂ ಕೂಗ್ತಾ ಇರುತ್ತಲ್ಲ, ಅದನ್ನ ತಗೊಳೋದಕ್ಕೆ ನಮ್ಮ ಹತ್ರ ದುಡ್ಡು ಎಲ್ಲಿ ಮಿಗ್ತಾ ಇದೆ ರೀ? ಒಂದು ಮೈಕ್ ತಗೊಳೋದಕ್ಕೆ ನಮ್ಮ ಹತ್ರ ದುಡ್ಡು ಉಳಿತಾ ಅಲ್ವಾ Anamika? ನೀನು ಬಹಳ ವಿಚಿತ್ರವಾಗಿ ಮಾತಾಡ್ತಾ ಇದೀಯಾ. ಮಾತಲ್ಲಿಟ್ಟು ಕಬ್ಬಿನ ಹಾಲನ್ನ ಮಾರೋದು ಪಕ್ಕದಲ್ಲಿಟ್ರಿ, ಮಾತಾಡಿದ್ದು ಸಾಕು, ಕಬ್ಬಿನ ಹಾಲು ಮಾರಾಟ ಮಾಡಿ ಶುರು ಮಾಡಿ ಇನ್ನು ಎಂದು Anamika ಗಟ್ಟಿಯಾಗಿ ಹೇಳುತ್ತಲೇ ಮರದ ಸ್ಟೂಲ್ ಹಾಕಿಕೊಂಡು ಅದರ ಮೇಲೆ ನಿಂತುಕೊಂಡು ರಮೇಶ್ ಗಟ್ಟಿಯಾಗಿ ಅರ್ಚುತ್ತಾ ಇರ್ತಾನೆ. ಕಬ್ಬಿನ ಹಾಲು ಸ್ವಾಮಿ, ಕಬ್ಬಿನ ಹಾಲು ಕುಡೀರಿ, ತಣ್ಣಗಿರಿ ಎಂದು ಅರಚುತ್ತಾ ಇರುತ್ತಾನೆ. ಬಂದವರಿಗೆ Anamika ಕಬ್ಬಿನ ಹಾಲು ಕೊಡ್ತಾ ಇರ್ತಾಳೆ. ಸ್ವಲ್ಪ ಸಮಯದ ನಂತರ ಹರೀಶು ತನ್ನ ಫ್ರೆಂಡ್ ಅಖಿಲ್, ಅಖಿಲ್ ಫಾದರ್ ಸುದರ್ಶನ್ ಅವರನ್ನ ಕರ್ಕೊಂಡು ಅವ್ರ ಹತ್ರಕ್ಕೆ ಬರ್ತಾನೆ. ಏನಾಯ್ತು ಬಾಬು, ಹೀಗೆ ಬಂದೆ? Nothing daddy, this is Akhil, my classmate. He is Akhil's father Sudarshan uncle ಎಂದು ಹೇಳುತ್ತಲೇ ರಮೇಶ್ Anamika ದಂಪತಿಗಳು ವಿನಯದಿಂದ ನಮಸ್ಕರಿಸುತ್ತಾರೆ. ಆದರೆ ಇಬ್ಬರಿಗೂ ಒಳಗೊಳಗೆ ಟೆನ್ಷನ್ ಆಗ್ತಾ ಇರುತ್ತೆ, ಏನೋ ನಡೆದಿರುತ್ತೆ ಅಂತ ಭಯ ಶುರುವಾಗಿರುತ್ತೆ. ಅಯೋಮಯದಿಂದ ನೋಡ್ತಾ ಇರ್ತಾರೆ. ರಮೇಶ್ ಅವರೇ, ಗಾಬರಿ ಆಗ್ಬೇಡಿ, ಇದು ಮಕ್ಕಳ ಮಧ್ಯದ ಜಗಳ. ಈ ಜಗಳಕ್ಕೆ ಕಾರಣ ನಮ್ಮವನೇ ಹರೀಶ್ ಅಲ್ಲ. ಏನಾಯ್ತು ಅಣ್ಣಯ್ಯ? ಹೇಳಿದ್ನಲ್ಲಮ್ಮ, ಮಕ್ಕಳು ಮಕ್ಕಳು ಅಂದ್ಕೊಂಡು ನನ್ನನ್ನ ಇಲ್ಲಿಗೆ ಕರ್ಕೊಂಡು ಬಂದ್ರು. ಈಗ ನಾನು ರಮೇಶ್ ಅವರ ಹಾಗೆ ಕಬ್ಬಿನ ಹಾಲು ಮಾರಾಟ ಮಾಡ್ತೀನಾ? ಇಲ್ಲ ಅಣ್ಣಯ್ಯ, ಮಾರಲಾರ್ರೆ. ಅದು ಯಾರಂದ್ರೆ ಅವರು ಮಾಡುವ ಕೆಲಸ ಅಲ್ಲ. ಬದುಕಿನ ಮೇಲೆ ಹೋರಾಟ, ಜೀವನ ಮೇಲಿನ ಹೋರಾಟ, ಮಕ್ಕಳ ಮೇಲಿನ ಜವಾಬ್ದಾರಿ, ಇಂಥದ್ದೆಲ್ಲ ಇರ್ಬೇಕು. ಹಾಗೆ ನಾನು ಮಾಡುವ ಕಂಪ್ಯೂಟರ್ ವರ್ಕು ರಮೇಶ್ ಅವರು ಮಾಡ್ತಾರಾ? ಇಲ್ಲ ರೀ, ನಾನು ಅಷ್ಟೊಂದು ಓದ್ಕೊಂಡಿಲ್ಲ ಸ್ವಾಮಿ. ಅಖಿಲ್, ಈಗಲಾದ್ರೂ ನಿನಗೆ ಅರ್ಥವಾಯ್ತಲ್ಲ? ಇನ್ ಯಾವತ್ತೂ ಹರೀಶ್ ಅನ್ನೋ ಸ್ಕೂಲಲ್ಲಿ ನಿನ್ನ ಫಾದರ್ ಕಬ್ಬಿನ ರಸ ಮಾರ್ತಾರೆ ಅಂತ ಹಂಗಿಸ್ಬೇಡ. ಅವರವರ ಕೆಲಸ ಅವ್ರಿಗೆ ದೊಡ್ಡದು, ಒಬ್ರು ಮಾಡುವ ಕೆಲಸ ಇನ್ನೊಬ್ರು ಮಾಡಲಾರರು, ಸರಿನಾ? ಸರಿ ಡ್ಯಾಡಿ. ಸಾರಿ ಕಣೋ ಹರೀಶು, ಇನ್ಮೇಲಿಂದ ನಮ್ಮ ಇಬ್ಬರು ಡ್ಯಾಡಿ ಅಂದ್ರು ಗ್ರೇಟ್, ನಾವಿಬ್ಬರು ಬೆಸ್ಟ್ ಫ್ರೆಂಡ್ಸ್ ಎಂದು ಹೇಳುತ್ತಲೇ ರಮೇಶ್ Anamika ನಗುತ್ತಾ ಎಲ್ಲರಿಗೂ ಕಬ್ಬಿನ ರಸ ಕೊಡುತ್ತಾರೆ. ಎಲ್ಲರೂ ಕಬ್ಬಿನ ಹಾಲು ಕುಡಿತಾರೆ. ಇನ್ನು ಆ ನಂತರ ಅಲ್ಲಿಂದ ಹೊರಟು ಹೋಗುತ್ತಾರೆ.
ದೈವಭಕ್ತಿ ಹೆಚ್ಚಾಗಿರುವ Anamika ರೋಡ್ ಮೇಲೆ ಹೋಗುತ್ತಿರುವ ಕಾಣುತ್ತಿರುವ ಸ್ವಾಮಿಗಳು, ಮುನಿಗಳು, ಮಹರ್ಷಿಗಳು ಹೀಗೆ ಯಾರು ಕಂಡರೂ ಸಾಕು ಅವರಿಗೆ ಭಕ್ತಿಯಿಂದ ಕೈ ಮುಗಿದು ಮರ್ಯಾದೆಯಾಗಿ ಕಬ್ಬಿನ ಹಾಲು ಕೊಟ್ಟು ತಮ್ಮ ಬಿಸ್ನೆಸ್ ಚೆನ್ನಾಗಿರುವ ಹಾಗೆ ಆಶೀರ್ವದಿಸಿ ಅಂತ ಬೇಡ್ಕೋತಾ ಇರ್ತಾಳೆ. ಅಂತಹ ಕ್ರಮದಲ್ಲಿ ದಿನವೂ ಅವರ ಹತ್ತಿರಕ್ಕೆ ಬಾಬಾ ಅನ್ನುವ ಮಹರ್ಷಿ ಬರ್ತಾ ಇರ್ತಾನೆ. ಒಂದು ಗ್ಲಾಸು ಕಬ್ಬಿನ ಹಾಲು ಕುಡಿದು ಅವರನ್ನು ಆಶೀರ್ವದಿಸಿ ಹೋಗ್ತಾ ಇರ್ತಾನೆ. ಒಂದು ದಿನ ಬಾಬಾ ದಿನವೂ ಬರುವ ಸಮಯಕ್ಕೆ ಬಾರದೇ ಇದ್ದುದರಿಂದ ಅವನ ಬರುವಿಗಾಗಿ ಎದುರು ನೋಡ್ತಾ ಇರ್ತಾಳೆ Anamika. ಏನು ಅಂದ್ರೆ ಈ ದಿನ ಆ ಬಾಬಾ ಇನ್ನೂ ಬಂದಿಲ್ಲ, ಯಾಕೆ ಅಂತೀರಾ? ಅವನಿಗಿರುವ ಕೋಟಿ ಭಕ್ತರಲ್ಲಿ ನೀನೊಬ್ಳು ಬೋಡಿ ಭಕ್ತಳು Anamika. ನೀನ್ ಕೊಡುವ ಒಂದು ಬೋಡಿ ಕಬ್ಬಿನ ಹಾಲಿಗೋಸ್ಕರ ಅವನು ನಿನ್ನ ಬಂದು ಆಶೀರ್ವದಿಸ್ತಾನ ಹೇಳು ಅಂತ ಮಾತಾಡ್ಬೇಡ್ರಿ, ನಂಗ್ ಕೋಪ ಬರುತ್ತೆ. ದಿನವೂ ಬಾಬಂಗೆ ನಾನು ಕೊಡ್ತಾ ಇರೋದು ಬರೀ ಕಬ್ಬಿನ ಹಾಲಿನ ಗ್ಲಾಸ್ ಅಲ್ಲ, ಗೊತ್ತಾ ನಿಮ್ಗೆ? ಈ ಕಡೆ ಗಟ್ಟಿದು ಅಲ್ಲ, ಆ ಕಡೆ ತೆಳ್ಳದು ಅಲ್ಲ, ಅದು ಒಂದು ಪ್ಲಾಸ್ಟಿಕ್ ಗ್ಲಾಸ್ ಅಂತ ಗೊತ್ತು ಕಣೆ Anamika. ನನಗೂ ಬಾಬಂಗೂ ಇರುವ ಮಧ್ಯದಲ್ಲಿರೋದು ಪ್ಲಾಸ್ಟಿಕ್ ಗ್ಲಾಸ್ ಬಂಧ ಅಲ್ಲ ರೀ, ಮತ್ತೆ ಸಿಹಿಯಾದ ಕಬ್ಬಿನ ರಸದ ಬಂಧನ. ಮತ್ತೆ ನೀವು ಹೀಗೆ ವ್ಯಂಗ್ಯವಾಗಿ ಮಾತಾಡಿದ್ರೆ ನಂಗೆ ಕೋಪ ಬರುತ್ತೆ. ಕೋಪ ಒಂದೇ ಏನಕ್ಕೆ, ಸೊಟ್ಟ ಮುಖ ಕೂಡ ಇಟ್ಕೋ, ನನಗೇನು ಕಷ್ಟವಿಲ್ಲ. ಇಲ್ಲ ಅಂದ್ರೆ ಬಂದ ಗಿರಾಕಿಗಳು ಹೋಗ್ತಾರೆ. ಲಟ್ಟಣಿಗೆ ಕೋಲು ನನ್ ಕೈಯಲ್ಲಿರುತ್ತೆ ಅನ್ನೋದು ಮರ್ತ್ ಹೋಗ್ಬಿಡಿ. ಅಮ್ಮೋ, ಲಟ್ಟಣಿಗೆ ಕೋಲ ಬೇಡ ಬಿಡು Anamika ಎಂದು ಭಯಪಡುತ್ತಾ ಕಬ್ಬಿನ ರಸ ಮಾರಾಟ ಮಾಡುವುದಕ್ಕೆ ಶುರು ಮಾಡುತ್ತಾನೆ ರಮೇಶ್. ಒಂದು ದಿನ ಅವರಿಗೆ ಸ್ವಲ್ಪ ದೂರದಲ್ಲಿ ಅತ್ತೆ ಶಾರದಾ ಕಬ್ಬಿನ ಜ್ಯೂಸ್ ನ ಮೆಷಿನ್ ಇಟ್ಕೊಂಡು ಕಬ್ಬಿನ ಜ್ಯೂಸ್ ಮಾರ್ತಾ ಇರ್ತಾಳೆ. ಚಿಕ್ಕ ದೊಡ್ಡವರು ಅನ್ನುವ ಭೇದವಿಲ್ಲದೆ ಎಲ್ರು ಬನ್ನಿ ಸ್ವಾಮಿ, ಬನ್ನಿ ಅಕ್ಕಂದ್ರೆ ತಂಗಿ ಅಂದ್ರೆ ಎಲ್ರು ಬನ್ನಿ, ಕಬ್ಬಿನ ಹಾಲಿನ ರಸ ಹೊಸದಾಗಿಟ್ಟಿದ್ದೀನಿ. ಈ ಸಂದರ್ಭದಲ್ಲಿ ಎಲ್ಲರಿಗೂ ಎಷ್ಟು ಕುಡಿದ್ರೆ ಅಷ್ಟು ಕಬ್ಬಿನ ಹಾಲು ಉಚಿತ ಎಂದು ಮೈಕ್ ಹಿಡಿದುಕೊಂಡು ಮತ್ತು ಅರಚುತ್ತಾ ಇರುತ್ತಾಳೆ. ಕಬ್ಬಿನ ಹಾಲು ಉಚಿತ ಅಂತ ಕೇಳುತ್ತಲೇ ಶಾರದಳ ಕಬ್ಬಿನ ಹಾಲಿನ ಗಾಡಿಯ ಹತ್ತಿರ ಬಹಳ ಜನ ಬರುತ್ತಾರೆ. ಉಚಿತವಾಗಿ ಕಬ್ಬಿನ ಹಾಲು ಕುಡಿದು ಹೊರಟು ಹೋಗ್ತಾ ಇರ್ತಾರೆ. ಇನ್ನು ಆ ದಿನ Anamika ಕಬ್ಬಿನ ಹಾಲು ಸರಿಯಾಗಿ ಮಾರಲಾರದೆ ಹೋಗುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ದಿನವೂ ಶಾರದಾ ಉಚಿತವಾಗಿ ಕಬ್ಬಿನ ಜ್ಯೂಸ್ ಮಾರುತ್ತಾ ಇದ್ದುದರಿಂದ ಅನಾಮಿಕಳ ಹತ್ತಿರ ಕೊಂಡುಕೊಳ್ಳುವವರು ಇರೋದೇ ಇಲ್ಲ. ಅದರಿಂದ ಅನಾಮಿಕಳಿಗೆ ಸಂಪಾದನೆ ಇರುತ್ತಾ ಇರಲಿಲ್ಲ. ದಿನವೂ ದಿಗಿಲಿನಿಂದ ಮನೆಗೆ ಬರೋದು, ಮಕ್ಕಳಿಗೆ ಅನ್ನ ಕೊಟ್ಟು ಮಲಗೋದು, ರಮೇಶ್ ಅವಳನ್ನು ಸಮಾಧಾನಿಸೋದು, ಇದೇ ನಡೀತಾ ಇರ್ತಾ ಇತ್ತು. ಆ ದಿನ ರಾತ್ರಿ ಏನು ಅಂದ್ರೆ, ಅತ್ತೆ ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ಅಂತ ನನಗೆ ಅರ್ಥವಾಗ್ತಾ ಇಲ್ಲ. ನನಗ್ ಕೂಡ ಏನು ಅರ್ಥವಾಗ್ತಿಲ್ಲ Anamika. ಅದಕ್ಕೆ ನಾಳೆ ಹೋಗಿ ಅಮ್ಮ ಯಾಕೆ ಹೀಗೆ ಮಾಡ್ತಾ ಇದ್ದಾಳೋ ಅಮ್ಮನ್ನ ನೇರವಾಗಿ ಕೇಳೋಣ, ಏನು ಹೇಳ್ತಾಳೋ ಕೇಳೋಣ. ಸರಿ ಕಣ್ರಿ ಎಂದು ಮಾರನೇ ದಿನವೇ ಶಾರದಾ ದಂಪತಿಗಳ ಮನೆಗೆ ರಮೇಶ್ ಅನಾಮಿಕರು ಬರುತ್ತಾರೆ. ಮಗ ಸೊಸೆಯರನ್ನು ನೋಡಿ ಪ್ರಸಾದ್ ಬಹಳ ಸಂತೋಷ ಪಡುತ್ತಾನೆ.
ಶಾರದಾ, ಶಾರದಾ, ಮಗ ಸೊಸೆ ಬಂದ್ರು ಕಣೆ, ಆರ್ತಿ ತಟ್ಟೆ ತಗೊಂಬಾ ಅಂತ ಹೇಳ್ತೀರಾ ಎಂದು ಶಾರದಾ ಬರುತ್ತಾಳೆ. Anamika ವಿನಯದಿಂದ ಕೈ ಮುಗಿಯುತ್ತಾಳೆ. ಬಂದ ವಿಷಯ ಏನೋ ಮೊದಲು ಹೇಳು. ಅತ್ತೆ, ಯಾಕೆ ಕಬ್ಬಿನ ಹಾಲಿನ ಗಾಡಿಯನ್ನ ಇಟ್ಟು ಎಲ್ಲರಿಗೂ ಕಬ್ಬಿನ ಹಾಲನ್ನು ಉಚಿತವಾಗಿ ಕೊಡ್ತಾ ಇದ್ದೀರಾ? ನಿನ್ನನ್ನ ನಾಶ ಮಾಡ್ಬೇಕು ಅಂತ ಸೊಸೆ. ನೀನು ವ್ಯಾಪಾರ ಮಾಡ್ತೀನಿ ಅಂದೆ, ನಾನು ಬೇಡ ಅಂತಂದೆ. ತಂದೆ ಮಗ ಸಂಪಾದಿಸ್ತಾ ಇದ್ದಾರೆ, ನಮಗೆ ಸರಿ ಹೋಗುತ್ತಲ್ಲ ಅಂತ ಹೇಳ್ದೆ, ನೀನ್ ಕೇಳಲಿಲ್ಲ. ಮಗನಿಗೆ ಹೇಳಿ ಜಗಳ ತರಿಸ್ದೆ. ಆ ಜಗಳ ಬೇರೆ ಸಂಸಾರದವರೆಗೂ ಹೋಯ್ತು. ನನ್ನನ್ನ ಇಷ್ಟು ಕಠಿಣವಾಗಿ ಬದಲಾಯಿಸ್ತು. ನೀವು ಮಾತ್ರ ಪದೇ ಪದೇ ಅಡಿಗೆ ಮನೆಯೊಳಗಿನ ಮೊಲ, ಅಡಿಗೆ ಕೆಲ್ಸದವಳು, ಮನೆ ಕೆಲ್ಸದವಳು, ಹೇಳಿದ್ದೆ ಮಾಡ್ಬೇಕು, ಕೊಟ್ಟಿದ್ದೆ ತಿನ್ಬೇಕು, ಸಂಪಾದನೆ ತಿಳಿಯದೆ ನಿನ್ಗೆ ಖರ್ಚು ಮಾಡುವ ಅರ್ಹತೆ ಇಲ್ಲ, ಪ್ರತಿ ಚಿಕ್ಕದಕ್ಕೂ ನನ್ನನ್ನ ಕೇಳ್ಬೇಕು ಅಂತ ಮನೆಗೆ ಬಂದವರ ಮುಂದೆ ನನ್ನನ್ನ ಹಂಗಿಸಿ ಹೇಳೋದ್ರಲ್ಲಿ ಏನಾದ್ರೂ ಚೆನ್ನಾಗಿದ್ಯಾ ಅತ್ತೆ? ಓಹೋ, ಹಾಗೆ ಮಾತಾಡಿದ್ರಿಂದ ಸೊಸೆಯ ಮನೋಭಾವ ಏಟ್ ತಿಂತ? ನಾನು ಆಗ್ಲೇ ಹೇಳ್ದೆ, ನೀವು ನಾನು ಇದ್ದಾಗ ಎಷ್ಟಾದ್ರೂ ಬೈರಿ, ಮಕ್ಕಳ ಮುಂದೆ ಬೇರೆಯವರ ಮುಂದೆ ಮಾತ್ರ ಹಾಗೆ ಅನ್ಬೇಡಿ ಅಂತ ಅಂದೆ. ನಿನ್ ಹತ್ರ ಹೇಗಿರ್ಬೇಕು ಅಂತ ನೀನು ನನಗೆ ಹೇಳ್ಬಾರ್ದು. ನಾನು ನಿನ್ನತ್ತೆ, ನಾನ್ ಹೇಳಿದ್ದು ಮಾಡ್ಬೇಕು, ನನ್ನ ಮಾತಂದ್ರೆ ಕೇಳ್ಬೇಕು, ಕರ್ದಾಗ ಮಾತಾಡ್ಬೇಕು. ದಿನಗಳು ಬದ್ಲಾಗ್ತಾ ಇದೆ ಅತ್ತೆ. ಎಷ್ಟು ದಿನಗಳು ಬದ್ಲಾಗತ್ತೆ? ಅತ್ತೆ ಸೊಸೆಯ ಹೆಸರುಗಳು ಬದ್ಲಾಗಲ್ವಲ್ಲ, ಬಂಧಗಳು ಬದಲಾಗೋದಿಲ್ಲ, ಅದು ಯಾವತ್ತಿಗೂ ಇರುತ್ತೆ. ನೀವೇನು ಅಂದ್ರೆ Anamika ಹೀಗೆ ನನ್ನ ಹತ್ರ ವಾದ ಮಾಡ್ತಾ ಇದ್ರೆ ಏನು ಮಾತನಾಡದೆ ಹಾಗೆ ಇದ್ ಬಿಟ್ರಿ. ನೀವು ಅತ್ತೆ ಸೊಸೆಯರು ಹೀಗೆ ಮಾತಾಡ್ಕೊಂಡು ಜಗಳವಾಡ್ತಾ ಇದ್ದೀರಲ್ಲ, ಅದನ್ನೇ ಕಣ್ಣಾರೆ ನೋಡ್ಕೋತಾ ಇದ್ದೀವಿ ಶಾರದಾ. ನನ್ನ ಅಭಿಪ್ರಾಯ ಕೂಡ ಅದೇ ಅಪ್ಪ. ಎಷ್ಟು ಬೇಡಿಕೊಂಡ್ರು ಕೂಡ ಅಲ್ಲಿಂದ ಕಬ್ಬಿನ ಹಾಲಿನ ಗಾಡಿನ ತೆಗೆಯೋದೇ ಇಲ್ಲ. ಹಾಗೆ ದುಡ್ಡಿಟ್ಟು ಕೂಡ ಮಾರಾಟ ಮಾಡೋದಿಲ್ಲ. ಉಚಿತವಾಗಿ ಮಾರಾಟ ಮಾಡ್ತೀನಿ, ನೀನು ಬಂದ ದಾರಿಯಿಂದ ಹೋಗ್ಬಹುದು ಎಂದು ಶಾರದಾ ಒಳಗಡೆಗೆ ಹೋಗುತ್ತಾಳೆ. ದುಃಖದಿಂದ Anamika ರಮೇಶ್ ಅಲ್ಲಿಂದ ಹೊರಡುತ್ತಾರೆ. ಮಾರನೇ ದಿನ ಕಬ್ಬಿನ ಜ್ಯೂಸ್ನ ಮೆಷಿನ್ ನಲ್ಲಿ ಶಾರದಾ ಕಬ್ಬಿನ ಕೋಲನ್ನು ಇಡುತ್ತಿರುವಾಗ ಅಚಾನಕ್ಕಾಗಿ ಅವಳ ಕೈ ಅದರಲ್ಲಿ ಸಿಕ್ಕಾಕೊಳ್ಳುತ್ತೆ. ಗಟ್ಟಿಯಾಗಿ ಅರಚುತ್ತಾಳೆ. ಸಹಾಯ ಮಾಡು ಅಂತ ಯಾರನ್ನ ಕೇಳಿದ್ರು ಯಾರು ಮಾಡೋದಿಲ್ಲ. ಅದು ನೋಡಿದ Anamika ಓಡೋಡಿ ಶಾರದಳ ಹತ್ರಕ್ಕೆ ಬರ್ತಾಳೆ. ಆ ಮೆಷಿನ್ ನಿಂದ ಕೈಗಳನ್ನು ತೆಗೆದು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾಳೆ. ಪ್ರಸಾದ್ಗೂ ರಮೇಶನ್ಗೂ Anamika ಫೋನ್ ಮಾಡಿ ನಡೆದ ವಿಷಯದ ಬಗ್ಗೆ ವಿವರಿಸುತ್ತಾಳೆ. ಅವರು ಕೂಡ ಆವೇಶದಿಂದ ಹಾಸ್ಪಿಟಲ್ಗೆ ಬರ್ತಾರೆ. ಏನಮ್ಮ ಶಾರದಾ ಹೇಗಿದ್ದಾಳೆ? ಮಾವಯ್ಯ, ಡಾಕ್ಟರ್ ಅವರು ಕೈಗೆ ಕಟ್ಟು ಕಟ್ತಾ ಇದ್ದಾರೆ. ನಿಜಕ್ಕೂ ಇದೆಲ್ಲ ಹೇಗ್ ನಡೀತು Anamika? ಹೇಗ್ ನಡೀತೋ ನಂಗೂ ಗೊತ್ತಿಲ್ಲ ರೀ. ಕೈ ಮಾತ್ರ ಮಿಷಿನ್ ಒಳಗೆ ಸಿಕ್ಕಾಕೊಂಡಿತ್ತು. ಗಟ್ಟಿಯಾಗಿ ಅರ್ಚಿದ್ದಕ್ಕೆ ನಿಜಕ್ಕೂ ಏನಾಯ್ತು ಏನೋ ಅಂತ ನಾನು ಹೋಗಿ ನೋಡ್ದೆ. ಕೈಯನ್ನು ಹೊರಗೆ ತೆಗೆದು ತಕ್ಷಣ ಹಾಸ್ಪಿಟಲ್ಗೆ ಕರ್ಕೊಂಡ್ ಬಂದೆ ರೀ ಎಂದು ಹೇಳುತ್ತಾ ಇರುವಾಗ ಡಾಕ್ಟರ್ ಅವ್ರ ಹತ್ರಕ್ಕೆ ಬರ್ತಾರೆ. ಈಕೆಗೆ ರೆಸ್ಟ್ ಬಹಳ ಅಗತ್ಯ, ಜಾಗ್ರತೆಯಾಗಿ ನೋಡ್ಕೋತಾ ಇರಿ. ಎರಡು ದಿನಕ್ಕೆ ಒಂದು ಸಲ ಡ್ರೆಸ್ಸಿಂಗ್ ಮಾಡ್ತಾ ಇರ್ತೀನಿ, ನೀವು ಇನ್ನು ಮನೆಗೆ ಕರ್ಕೊಂಡು ಹೋಗಿ ಎಂದು ಹೇಳುತ್ತಲೇ ಕೈಗೆ ಕಟ್ಟಿರುವ ಶಾರದಳನ್ನು ಆಟೋದಲ್ಲಿ ಮನೆಗೆ ಕರ್ಕೊಂಡು ಹೋಗ್ತಾರೆ. ಮನೆ ಹತ್ತಿರ ಶಾರದಾ ಬೆಡ್ ಮೇಲೆ ಕೂತಿರ್ತಾಳೆ. ದುಃಖದಿಂದ, ನನ್ನನ್ನು ಕ್ಷಮಿಸು ಸೊಸೆ, ಕೇಳಿದವರ ಮಾತು ಕೇಳಿ ನಿನ್ನನ್ನ ಕಟ್ಟುಪಾಡಿನಲ್ಲಿ ಇಡ್ಬೇಕು ಅಂದ್ಕೊಂಡೆ. ಆದ್ರೆ ಸೊಸೆನ ಪ್ರತಿ ಅತ್ತೆಯು ಹಡೆದ ತಾಯಿ ಹಾಗೆ ಬದಲಾಗಿ ನೋಡ್ಕೋತಾ ಇದ್ರೆ ಆ ಸೊಸೆ ಕೂಡ ಮಗಳಾಗಿ ಬದಲಾಗಿ ತನ್ನ ಅತ್ತೆನ ತಾಯಿಯಾಗಿ ನೋಡ್ಕೋತಾಳೆ ಅಂತ ಅರ್ಥ ಮಾಡ್ಕೊಳ್ದೆ ಹೋದೆ. ನನ್ನನ್ನು ಕೂಡ ನೀವು ಕ್ಷಮಿಸಿ ಅತ್ತೆ. ನಿಮ್ಮ ಮಾತಿಗೆ ಎದುರು ಹೇಳಿದೆ ಮನೇಲೇ ಇದ್ದಿದ್ರೆ ಚೆನ್ನಾಗಿರೋದು. ಕೋಪದಿಂದ ಬೇರೆ ಸಂಸಾರ ಇಟ್ಟೆ ಹೊರತು ಮಕ್ಕಳ ಜೊತೆ ವ್ಯಾಪಾರ ಮಾಡೋದಕ್ಕೆ ಆಗ್ತಾನೆ ಇರ್ಲಿಲ್ಲ ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ಇನ್ನು ಆಗಲೇ ಪ್ರಸಾದ್ ಮಕ್ಕಳನ್ನು ಕರ್ಕೊಂಡು ಅಲ್ಲಿಗೆ ಬರ್ತಾನೆ. ಇನ್ನು ಮತ್ತೆ ಎಲ್ಲರೂ ಜೊತೆಯಾಗಿ ಇರುತ್ತಾರೆ. ಆಗ Anamika ಈ ಕಡೆ ಮನೆಯನ್ನು ಆ ಕಡೆ ಕಬ್ಬಿನ ರಸವನ್ನು ಮಾರಾಟ ಮಾಡುವುದನ್ನು ಎರಡನ್ನು ಬ್ಯಾಲೆನ್ಸ್ ಮಾಡ್ಕೋತಾ ಮುಂದಕ್ಕೆ ಹೋಗ್ತಾ ಇರ್ತಾಳೆ. ಈ ವಿಧದಿಂದ ಅನಾಮಿಕಳ ಕುಟುಂಬ ಸಂತೋಷದಿಂದ ಕಲೆತು ಬೆರೆತು ಜೀವಿಸುತ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಅದು ರಿಚ್ ಸುದರ್ಶನ್ ಅವರ ಮನೆ. ಉದ್ದ ಕಾಲಿನ Anamika ನಿಂತ್ಕೊಂಡಿರ್ತಾಳೆ. ಬಡವರಾದ ರಮೇಶ್, ಶಾರದಾ, ಪ್ರಸಾದ್ ಅನಾಮಿಕಳನ್ನು ನೋಡ್ತಾ ಇರ್ತಾರೆ. ನನ್ ಮಗಳನ್ನು ನೋಡ್ತಾ ಇದ್ದೀರಲ್ಲ, ಈ ಉದ್ದ ಕಾಲಿನಿಂದ ಯಾರು ಇವಳನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ಮುಂದಕ್ಕೆ ಬರ್ತಾ ಇಲ್ಲ. ನೀವು ಮಾಡ್ಕೊಂಡ್ರೆ ನೀವು ಏನು ಕೇಳಿದ್ರೆ ಅದು ಕೊಡ್ತೀನಿ. ನಾನು ಅನಾಮಿಕಳನ್ನು ಮಾಡ್ಕೋತೀನಿ ರೀ, ಆದರೆ ನಮಗೊಂದು ಚಿಕ್ಕದಾದ ಮನೆ ಕೊಡಿ ಸಾಕು. ಆ ಮನೆಯಲ್ಲಿ ಇರ್ತಾ ಕೈಲಾದ ಕೆಲಸ ಮಾಡ್ಕೊಂಡು ಸಂತೋಷದಿಂದ ಜೀವಿಸ್ತಾ ಇರ್ತೀವಿ ಎಂದು ರಮೇಶ್ ಹೇಳುತ್ತಲೇ ಸುದರ್ಶನ್ Anamika ಸಂತೋಷ ಪಡುತ್ತಾರೆ. ತನಗೆ ಇದ್ದುದರಲ್ಲಿಯೇ ತನ್ನ ಉದ್ದ ಕಾಲಿನ ಮಗಳು ಅನಾಮಿಕಳಿಗೆ ವೈಭವವಾಗಿ ಮದುವೆ ನಡೆಸುತ್ತಾನೆ ಸುದರ್ಶನ್. ಚಿಕ್ಕದಾದ ಮನೆಯನ್ನು ವರದಕ್ಷಿಣೆಯಾಗಿ ಕೂಡ ಕೊಡುತ್ತಾನೆ. ಅದೇ ಮನೆಗೆ ಅನಾಮಿಕಳನ್ನು ಸಂಸಾರಕ್ಕೆ ಕಳಿಸುತ್ತಾನೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಊರಿನಲ್ಲಿರುವ ಗಯ್ಯಾಳಿ ಸುಭದ್ರ ಶಾರದಾ ಇರುತ್ತಿರುವ ಚಿಕ್ಕದಾದ ಮನೆ ಹತ್ರ ಬರ್ತಾಳೆ. ಏನೇ ಗಯ್ಯಾಳಿ, ದಾರಿ ತಪ್ಪಿ ನನ್ ಮನೆಗ್ ಬಂದ್ಯಾ? ಇಲ್ಲ ಅಂದ್ರೆ ಏನೋ ಬೇಕು ಅಂತ ನನ್ ಮನೆಗ್ ಬಂದ್ಯಾ? ಅದೇನಕ್ಕ ಹಾಗೆ ಗಯ್ಯಾಳಿ ಅಂತ ಕರೀತೀಯಾ? ಸುಭದ್ರ ಅಂತ ನನಗೆ ಒಳ್ಳೆ ಹೆಸರಿದೆ ಅಲ್ವಾ? ಆ ಹೆಸರು ಹಿಡಿದು ಕರೆದ್ರೆ ಚೆನ್ನಾಗಿರುತ್ತಲ್ವಾ? ಸರಿ ಕಣೆ, ಮತ್ತೊಂದ್ಸಲ ಬಂದಾಗ ಗಯ್ಯಾಳಿ ಅಂತ ಅಲ್ದೆ ಸುಭದ್ರ ಅಂತ ಕರಿತೀನಿ. ಇಷ್ಟಕ್ಕೂ ಏನಕ್ಕೆ ಬಂದೆ ಮೊದಲದು ಹೇಳು. ಕಡ ಕೊಡೋದಕ್ಕೆ ಮನೆಯಲ್ಲಿ ಯಾವ ಸಾಮಾನೂ ಇಲ್ಲ, ಸಾಲ ಕೊಡೋದಕ್ಕೆ ಮನೆ ತುಂಬಾ ದುಡ್ಡು ಕೂಡ ಇಲ್ಲ. ಶಾರದಕ್ಕ, ನಾನ್ ಕೇಳಿದ್ದು ನಿಜವೇನಾ? ಮೊದಲು ನೀನು ಏನ್ ಕೇಳಿದ್ಯೋ ಅದು ಹೇಳು, ಅದು ನಿಜವ ಸುಳ್ಳೋ ನಾನ್ ಹೇಳ್ತೀನಿ. ಕೇಳಿದ್ದು ಹೇಳದೆ ನಿಜನ ಸುಳ್ಳ ಅಂತ ನನ್ನ ಯಾಕೆ ಕೇಳ್ತೀಯಾ? ಅದೇನಕ್ಕ, ನೀನು ಉದ್ದ ಕಾಲಿನ ಸೊಸಿನ ಮನೆ ಕೆಲ್ಸಕ್ಕಾಗಿ ರೆಂಟ್ಗೆ ಕೊಡ್ತಾ ಇದೀಯಂತಲ್ಲ, ಆ ಮಾತು ನಿಜವ ಸುಳ್ಳ ಅಂತ ಕೇಳ್ತಾ ಇದ್ದೀನಿ. ನಿಜ ಕಣೆ ಗಯ್ಯಾಳಿ, ಮನೆಯಲ್ಲಿ ಕೆಲಸ ಮಾಡ್ಕೊಳ್ಳೋದಕ್ಕೆ ನಮ್ಮ ಹೆಂಗಸರು ಎಷ್ಟು ಕಷ್ಟ ಪಡ್ತಾ ಇದ್ದಾರಂತಲ್ಲ. ಫ್ಯಾನ್ ಒರೆಸ್ಕೊಳ್ಳೋದಕ್ಕೆ, ಮನೆ ಗೋಡೆಗೆ ಹಿಡಿದ ಧೂಳು ಒರೆಸ್ಕೊಳ್ಳೋದಕ್ಕೆ, ಹೀಗೆ ಎಷ್ಟೋ ಕೆಲಸ ಮಾಡ್ಕೊಳ್ಳೋದಕ್ಕೆ ಹೆಂಗಸರು ಕಷ್ಟಪಡ್ತಾ ಇದ್ದಾರಲ್ವಾ? ಹೌದು ಶಾರದಕ್ಕ, ಅದಕ್ಕೆ ನಾನು ಈ ಹೊಸ ವ್ಯಾಪಾರ ಶುರು ಮಾಡಿದ್ದೀನಿ ಗಯ್ಯಾಳಿ. ವ್ಯಾಪಾರನಾ? ಹೌದೇ ಗಯ್ಯಾಳಿ, ಎಷ್ಟು ಕೆಲ್ಸ ಇದೆಯೋ ಅಂತ ಹೇಳ್ಬೇಕು, ಎಷ್ಟು ಟೈಮ್ ಹಿಡಿಯುತ್ತೆ ಅಂತ ಹೇಳ್ಬೇಕು, ಆ ಟೈಮ್ ಕೇಳ್ಬಿಟ್ಟು ರೆಂಟ್ ಕಟ್ಬೇಕು. ರಸೀದಿ ತಗೊಂಡ್ಮೇಲೆ ಸೊಸೆ Anamika ರೆಡಿಯಾಗಿ ನಿಮ್ ಮನೆಗ್ ಬರ್ತಾಳೆ, ಚಕ ಚಕ ಅಂತ ಕೆಲ್ಸ ಮಾಡಿ ತಿರುಗಿ ನಮ್ ಮನೆಗ್ ಬರ್ತಾಳೆ ಅನ್ನೋ ಮಾತು ಎಂದು ಶಾರದಾ ವಿವರವಾಗಿ ಹೇಳುತ್ತಲೇ ಸುಭದ್ರ ಆಶ್ಚರ್ಯದಿಂದ ಬಾಯಿ ತೆಗೆಯುತ್ತಾಳೆ. ಏನೇ ಗಯ್ಯಾಳಿ, ಮೊದಲು ಆ ಕಪ್ಪೆ ಬಾಯಿನ ಮುಚ್ಚಿಬಿಡು ಎಂದು ಹೇಳುತ್ತಲೇ ಸುಭದ್ರ ಗಬಕ್ಕಂತ ತನ್ನ ಬಾಯಿ ಮುಚ್ಕೋತಾಳೆ. ಅದಕ್ಕೆ ನನ್ನ ಉದ್ದ ಕಾಲಿನ ಸೊಸೆ ಇರುವಾಗ ನಿಮ್ಗೇನಕ್ಕೆ ಕಷ್ಟ ದಂಡಕ್ಕೆ ಅಂತ ಬೋರ್ಡ್ ಕೂಡ ಮಾಡ್ಸಿದೀನಲ್ಲ, ಮನೆ ಮುಂದೆ ಇಡಿಸ್ತೀನಿ. ಶಾರದಕ್ಕ, ಒಂದ್ಸಲ ನಿನ್ನ ಉದ್ದ ಕಾಲಿನ ಸೊಸೆನ ಕರಿಯಕ್ಕ, ನಾನ್ ನೋಡ್ತೀನಿ, ನಾನು ಅಂದ್ಕೊಂಡಿದ್ದ ಕೆಲ್ಸ ಮಾಡ್ತಾಳೋ ಇಲ್ಲೋ ನೋಡ್ಬೇಕಲ್ಲ. ಸರಿ ಕಣೆ ಸೊಸೆ, ಏನಮ್ಮ ನಮ್ ಮನೆಗೆ ನೆಂಟ್ರು ಬಂದಿದ್ದಾರೆ, ಟೀ ತಗೊಂಬಾ ಎಂದು ಹೇಳುತ್ತಲೇ ಮನೆಯ ಹಿತ್ತಲಿನಲ್ಲಿ ತನಗೆ ಅನುಕೂಲವಾಗಿ ಏರ್ಪಾಟು ಮಾಡಿಕೊಂಡ ಅಡಿಗೆ ಒಲೆಯ ಹತ್ತಿರ ಉದ್ದ ಕಾಲಿನ Anamika ಟೀ ಮಾಡ್ತಾ ಇರ್ತಾಳೆ. ಹಾಗೆ ಅತ್ತೆ ಎಂದು ಗಟ್ಟಿಯಾಗಿ ಹೇಳುತ್ತಾಳೆ. ಇನ್ನು ಶಾರದಾ ಸುಭದ್ರ ಇಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ಒಂದು ಎರಡು ನಿಮಿಷ ಕಳೆದ ನಂತರ ಎರಡು ಟೀ ಕಪ್ ಇರುವ ಟ್ರೇನ್ ತೆಗೆದುಕೊಂಡು ಅವರ ಹತ್ತಿರಕ್ಕೆ ಬರ್ತಾಳೆ. Anamika ಉದ್ದವಾಗಿರುವುದರಿಂದ ಸುಭದ್ರ ಟೀ ಕಪ್ ನ ತೆಗೆದುಕೊಳ್ಳಲಾರ್ದೆ ಹೋಗ್ತಾಳೆ. ಸೊಸೆ, ಆ ಟೀ ಕಪ್ಪು ಸಿಗ್ತಾ ಇಲ್ಲ, ನೀನೇ ಕೊಡು ಎಂದು ಸುಭದ್ರ ಕೇಳುತ್ತಲೇ Anamika ಟೀ ಕಪ್ ತೆಗೆದು ಸುಭದ್ರಳಿಗೆ ಕೊಡುತ್ತಾ ಇರುವಾಗ ಕೈ ಬಿಡುತ್ತಾಳೆ. ಅಷ್ಟೇ, ಬಿಸಿ ಬಿಸಿಯಾದ ಟೀ ಸುಭದ್ರಳ ಮೇಲೆ ಬೀಳುತ್ತೆ. ಸುಭದ್ರಳ ಮುಖ ಸುಟ್ಟು ಹೊಗೆ ಬರ್ತಾ ಇರುತ್ತೆ. ಏನೇ ಸುಭದ್ರ, ನೀನ್ ಅಂದ್ಕೊಂಡ ಕೆಲ್ಸಕ್ಕೆ ನನ್ನ ಉದ್ದ ಕಾಲಿನ ಸೊಸೆ ಕೆಲ್ಸಕ್ ಬರ್ತಾಳ? ಆಗತ್ತೆ ಅಂದ್ರೆ ಗಂಟೆಗೆ ಸಾವಿರ ರೂಪಾಯಿ ಅಡ್ವಾನ್ಸ್ ಆಗಿ ಮೂರ್ ಗಂಟೆದು ಮೂರ್ ಸಾವಿರ ಕಟ್ಟಬೇಕು. ಮುಖ ಸುಟ್ಟು ನಾನು ಒದ್ದಾಡ್ತಾ ಇದ್ರೆ ವ್ಯಾಪಾರದ ಬಗ್ಗೆ ನೀನು ಮಾತಾಡೋದೇನು ಚೆನ್ನಾಗಿರಲ್ಲಕ್ಕ. ಸರಿ ಕಣೆ ಗಯ್ಯಾಳಿ, ಶಿವಗಾಮಿ ಎರಡು ಗಂಟೆ ಕೇಳಿದಾಳೆ, ಅವಳಿಗೆ ಮಾವಿನ ತೋಟದಲ್ಲಿ ಏನೋ ಕೆಲ್ಸ ಇದೆ ಅಂತ ಗಂಟೆಗೆ ಸಾವಿರದ ಐನೂರು ಕೊಟ್ಟಿದ್ದಾಳೆ ಎಂದು ಹೇಳುತ್ತಲೇ ಸುಭದ್ರ ತನ್ನಲ್ಲಿ ತಾನು, ಆ ಶಿವಗಾಮಿ ನಾನು ಅಂದ್ಕೊಂಡ ಹಾಗೇನೆ ಈ ಉದ್ದನೆ ಅನಾಮಿಕಳನ್ನು ಕರ್ಕೊಂಡೋಗಿ ಕಳತನದಿಂದ ಮಾವಿನಕಾಯಿಗಳನ್ನು ಕೊಯ್ದು ಬಿಟ್ಟು ಮಾರ್ಬೇಕು ಅಂದ್ಕೋತಾ ಇದ್ದಾಳೆ ನಮ್ಮ ಮಾತು. ಅದಕ್ಕೆ ಅವಕಾಶ ಕೊಡಲ್ವಲ್ಲ, ಗಂಟೆಗೆ ಎರಡ್ ಸಾವಿರ ಕೊಟ್ಟು ಈ ಉದ್ದ ಕಾಲಿನ ಅನಾಮಿಕಳನ್ನು ನಾನೇ ಕರ್ಕೊಂಡು ಹೋಗ್ತೀನಿ ಎಂದು ತನ್ನ ಮನಸ್ಸಿನಲ್ಲಿ ಅಂದ್ಕೋತಾ ಇರ್ತಾಳೆ ಸುಭದ್ರ. ಆಗ ಶಾರದಾ, ಸೊಸೆ, ನಮ್ಮ ಮನೆ ಮೇಲೆ ಬಹಳ ಕಸ ಬಿದ್ದಿದೆ, ಅವುಗಳನ್ನೆಲ್ಲ ಶುಭ್ರ ಮಾಡು. ಹಾಗೆ ಅತ್ತೆ ಎಂದು ಕಸದ ಮೊರ ಹಿಡಿದುಕೊಂಡು ಆ ಮನೆಯ ಮೇಲೆ ಬಿದ್ದ ಕಸವನ್ನು ಗುಡಿಸಿ ಶಾರದಳಿಗೆ ತೋರಿಸುತ್ತಾಳೆ. ಅದನ್ನು ಕೂಡ ಸುಭದ್ರ ನೋಡುತ್ತಾಳೆ. ಆಗ ತನ್ನಲ್ಲಿ ತಾನು, ಸುಭದ್ರ, ಈ ಉದ್ದ ಕಾಲಿನ Anamika ನಾನು ಅಂದ್ಕೊಂಡ ಕೆಲ್ಸನ ಅಂದ್ಕೊಂಡ ಹಾಗೆ ಮಾಡ್ತಾಳೆ, ನಾನು ರೆಂಟ್ಗೆ ಕರ್ಕೊಂಡು ಹೋಗ್ಬೇಕು ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಇನ್ನು ಮೇಲೆ ಶಾರದಳ ಹತ್ತಿರ ಹತ್ತು ಸಾವಿರ ರೂಪಾಯಿನ ದುಡ್ಡಿನ ಕಟ್ಟು ಶಾರದಳಿಗೆ ತೋರಿಸಿ ಕೊಟ್ಟು, ಅಕ್ಕ, ಉದ್ದ ಕಾಲಿನ ಸೊಸೆನ ನನ್ ಜೊತೆ ಕಳ್ಸು, ನಾನೀಗ ಕರ್ಕೊಂಡ್ ಹೋಗ್ತೀನಿ. ಸರಿ ಕಣೆ, ಕರ್ಕೊಂಡ್ ಹೋಗು ಎಂದು ಹೇಳಿ ಶಾರದಳಿಗೆ ಕೊಟ್ಟ ದುಡ್ಡನ್ನು ನೋಡಿ ಸಂತೋಷ ಪಡುತ್ತಾ ಇರುತ್ತಾಳೆ. ಇನ್ನು ಸುಭದ್ರ ಉದ್ದ ಕಾಲಿನ ಅನಾಮಿಕಳನ್ನು ಕರೆದುಕೊಂಡು ರೋಡಿನ ಮೇಲೆ ನಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾಳೆ. ಬೀದಿಯ ಕೊನೆಗೆ ಹೋದ ನಂತರ ಅವರಿಗೆ ಪ್ರಸಾದ್ ಎದುರಿಗೆ ಸಿಗುತ್ತಾನೆ. ಏನಮ್ಮ ಸೊಸೆ, ಎಲ್ಲಿಗೆ ಹೋಗ್ತಾ ಇದೀಯಾ? ಮಾವಯ್ಯ, ಇಲ್ ನೋಡಿ, ಈಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮನೆ ಹತ್ರ ಈಕೆಗೆ ಏನೋ ಕೆಲ್ಸ ಇದೆ ಅಂತೆ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮನೆ ಹತ್ರ ಕೆಲ್ಸವಿದ್ಯಾ ಸುಭದ್ರ? ನಿನ್ ಮನೆ ಆ ಕಡೆ ಅಲ್ವಾ, ಮತ್ತೆ ಈ ಕಡೆ ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀಯಾ? ಭಾವನವ್ರೆ, ಶಾರದಕ್ಕಂಗೆ ಎಲ್ಲ ವಿವರವಾಗಿ ಹೇಳಿದ್ದೀನಿ, ನೀವೇನು ಗಾಬರಿ ಆಗ್ಬೇಡಿ. ಅನಾಮಿಕಳಿಗೆ ಏನೂ ಆಗಲ್ಲ, ಬಹಳ ಚಿಕ್ಕದಾದ ಕೆಲ್ಸ, ಚಿಟಿಕೆಯಲ್ಲಿ ಆಗಿ ಹೋಗುತ್ತೆ. ಚಿಟಿಕೆಲಿ ಆಗೋ ಹೋಗೋ ಕೆಲ್ಸಕ್ಕೆ ಹತ್ತು ಸಾವಿರ ಏನಕ್ಕೆ ಕೊಟ್ರಿ ಮತ್ತೆ ಎಂದು Anamika ಹೇಳುತ್ತಲೇ ಪ್ರಸಾದ್ ಆಶ್ಚರ್ಯ ಹೋಗುತ್ತಾ, ಏನು ಹತ್ತು ಸಾವಿರ ಕೊಟ್ಲಾ, ಏನಾಗಿರುತ್ತೆ? ಹೌದು ಮಾವಯ್ಯ, ನಿಜವಾಗಿ ಅಕ್ಷರಶಃ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಬೇಕು ಅಂದ್ರೆ ನೀವೇ ಕೇಳಿ. ಭಾವನವ್ರೆ, ನೀವು ಮನೆಗೆ ಹೋಗಿ, ಅಕ್ಕ ನಿಮಗೆಲ್ಲ ವಿವರವಾಗಿ ಹೇಳ್ತಾಳೆ ಎಂದು ಹೇಳಿ ಸುಭದ್ರ ಅಲ್ಲಿಂದ ಮುಂದಕ್ಕೆ ಹೋಗುತ್ತಾ ಇರುತ್ತಾಳೆ. ನಾನು ಹೋಗ್ ಬರ್ತೀನಿ ಮಾವಯ್ಯ ಎಂದು Anamika ಪ್ರಸಾದನಿಗೆ ಹೇಳಿ ಸುಭದ್ರಳ ಹಿಂದೆ ನಡೆದುಕೊಂಡು ಹೋಗ್ತಾ ಇರ್ತಾಳೆ. ಪ್ರಸಾದ್ ಅಲ್ಲಿಂದ ನಡೆದುಕೊಳ್ಳುತ್ತಾ ಮನೆಗೆ ಬರ್ತಾನೆ. ಸುಭದ್ರ ಉದ್ದ ಕಾಲಿನ Anamika ಇಬ್ಬರು ಸೇರಿ ಮಾವಿನ ತೋಟದ ಹತ್ರಕ್ಕೆ ಬರ್ತಾರೆ. ಚಿಕ್ಕತೆ, ಇದೇನಿದು ಮಾವಿನ ತೋಟಕ್ಕೆ ಕರ್ಕೊಂಡ್ ಬಂದ್ರಿ? ಇಬ್ರು ಸೇರಿ ಕಣ್ಣು ಮುಚ್ಚಾಲೆ ಆಡೋಣ ಸೊಸೆ. ಅಯ್ಯೋ ಅತ್ತೆ, ಕುಳ್ಳಗಿರುವ ನೀವು ಉದ್ದ ಕಾಲಿನವಿರುವ ನಾನು ಎಲ್ಲಿ ಬಚ್ಚಿಕೊಂಡ್ರು ಕಾಣಿಸ್ತೀವಿ. ಈ ವಿಷಯವೇನೋ ಮನೆ ಹತ್ರನೇ ಹೇಳಿದ್ರೆ ನಾನು ಆಗ್ಲೇ ಬೇಡ ಅಂತ ಹೇಳ್ತಾ ಇದ್ದೆ ಅಲ್ಲ, ಈಗ ಅತ್ತೆ ದುಡ್ಡು ಕೊಡಿ ಅಂದ್ರೆ ಕೊಡಲ್ಲ, ನಿಮ್ಮ ದುಡ್ಡು ಲಾಸ್ ಆಗಿ ಹೋದ ಹಾಗೆ. ಉದ್ದ ಕಾಲಿನ ಸೊಸೆ, ನಾನು ಚೀಲ ಹಿಡ್ಕೊಂಡು ನಿಂತಿರ್ತೀನಿ, ನೀನು ಚಕಚಕ ನಿನ್ನ ಕೈಗೆ ಸಿಕ್ಕ ಮಾವಿನಕಾಯಿನ ಕೊಯ್ದು ಚೀಲದಲ್ಲೇ ಹಾಕ್ತಾ ಇರು, ಸರಿನಾ? ಅಯ್ಯೋ ಚಿಕ್ಕತೆ, ನನ್ನನ್ನ ಇದುವರೆಗೂ ಬಹಳ ಜನ ಮನೆ ಕೆಲ್ಸಕ್ಕಾಗಿ ಕರ್ಕೊಂಡು ಹೋದ್ರು ಹೊರತು ಹೀಗೆ ಕಳ್ತನಕ್ಕಾಗಿ ಯಾರು ಕರ್ಕೊಂಡು ಹೋಗಿಲ್ಲ, ನೀವೇ ಕರ್ಕೊಂಡ್ ಬಂದ್ರಿ. ನಿಜಕ್ಕೂ ಇದು ತುಂಬಾ ತಪ್ಪು ರೀ, ಇಂತಹ ಕೆಲ್ಸ ಅಂತೂ ನಾನ್ ಮಾಡಲ್ಲ. ಇದೇನೆ ಇಲ್ಲಿಗ್ ಬಂದ್ಮೇಲೆ ಹೀಗೆ ಶಾಕ್ ಕೊಡ್ತಾ ಇದೀಯಾ? ನೋಡೇ, ಆ ತೋಟದ ಮಾಲಿ ಇಲ್ಲದ ಹಾಗಿದ್ದಾನೆ, ಇದೇ ಒಳ್ಳೆ ಸಮಯ, ಕಾಲಕ್ಷೇಪ ಮಾಡದೆ ಗಬಗಬ ಮಾವಿನಕಾಯಿ ಕೊಯ್ದು ಚೀಲದಲ್ಲ ಹಾಕ್ತಾ ಇರು. ಅಯ್ಯೋ ರಾಮ, ನಾನ್ ಇಂಥ ಕೆಲ್ಸ ಮಾಡಲ್ಲ ರೀ ಎಂದು Anamika ಹೇಳಿ ಆ ಮಾವಿನ ತೋಟದ ಹತ್ತರಿಂದ ಹೊರಟು ಹೋಗುತ್ತಾಳೆ. ಇದೇನಿದು, ಈ ಉದ್ದ ಕಾಲಿನ ಸೊಸೆ ಹೀಗೆ ಮಾಡಿದ್ಲು, ಈಗ ನನ್ನ ಪರಿಸ್ಥಿತಿ ಏನು? ಎಲ್ಲೂ ಕೆಲ್ಸವಾಗ್ಲಿಲ್ಲ, ಆ ಕಡೆ ಹತ್ ಸಾವಿರ ರೂಪಾಯಿನೂ ಹೋದಾಗೆ ಎಂದು ದುಃಖ ಪಡುತ್ತಾ ಇರುತ್ತಾಳೆ ಸುಭದ್ರ. ಇನ್ನು ಉದ್ದ ಕಾಲಿನ Anamika ಅಳುತ್ತಾ ಮನೆಗೆ ಬರುತ್ತಾಳೆ. Anamika ಹಾಗೆ ಅಳ್ತಾ ಇರೋದನ್ನ ನೋಡಿ ಶಾರದಾ, ಪ್ರಸಾದ್, ರಮೇಶ್ ಮೂವರು ಗಾಬರಿಯಾಗಿ ಹೋಗ್ತಾರೆ. ಏನಾಯ್ತು ಸೊಸೆ, ಯಾಕೆ ಹಾಗೆ ಅಳ್ತಾ ಇದೀಯಾ?
Anamika, ಏನಾಯ್ತು? ಯಾಕೆ ಅಳ್ತಾ ಇದೀಯಾ? ನಿನ್ನನ್ನ ಯಾರಾದ್ರೂ ಏನಾದ್ರೂ ಅಂದ್ರ Anamika? ಏನಮ್ಮ ಸೊಸೆ, ನಿನ್ನ ಕರ್ಕೊಂಡು ಹೋದ ಸುಭದ್ರ ಏನಾದ್ರೂ ಅಂದ್ಲಾ ಏನೋ? ಹೇಳು ತಾಯಿ, ನೀನ್ ಹಾಗೆ ಅಳ್ತಾ ಇದ್ರೆ ನಮಗ್ ತುಂಬಾ ನೋವಾಗುತ್ತಲ್ಲ, ಏನ್ ನಡೀತಾ ಹೇಳು ಎಂದು ಪ್ರಸಾದ್ ಕೂಡ ಕೇಳುತ್ತಲೇ ಇನ್ನು Anamika ಕಣ್ಣೀರು ಒರೆಸಿಕೊಂಡು, ಮಾವಯ್ಯ, ಆ ಸುಭದ್ರತೆ ನನ್ನನ್ ಮಾವಿನಕಾಯಿ ತೋಟಕ್ಕೆ ಕರ್ಕೊಂಡು ಹೋಗಿ ಎಂದು Anamika ಹೇಳೋದು ಪೂರ್ತಿಯಾಗುವ ಮೊದಲೇ, ಆ ಹೇಳು ತಾಯಿ, ಮಾವಿನ ತೋಟದ ಹತ್ರ ಕರ್ಕೊಂಡು ಹೋಗಿ ನಿನ್ನ ಉದ್ದನ ಕಾಲಿನ ಮೇಲೆ ಹೊಡೆದ್ಲಾ ಏನೋ? ಇಲ್ಲ ಮಾವಯ್ಯ, ನನ್ನನ್ನ ಮಾವಿನಕಾಯಿನ ಕಳ್ತನ ಮಾಡು ಅಂತ ಹೇಳಿದ್ಲು. ನಾನು ಕಳ್ತನ ಮಾಡೋದಕ್ಕೆ ಅಲ್ವಲ್ಲ ಮಾವಯ್ಯ, ಅಷ್ಟೊಂದು ಆಸ್ತಿನ ಬೇಡ ಅಂತ ಹೇಳಿ ನಿಮ್ ಜೊತೆ ಬದುಕೋದಿಕ್ ಬಂದೆ. ಹೌದಮ್ಮ ಸೊಸೆ, ಕೇಳಿದ್ಯಾ ಶಾರದಾ? ಈ ವಿಷಯ ಭಾವನವ್ರಿಗೆ ತಿಳಿಸಿದ್ರೆ ಏನಾಗುತ್ತೆ? ತಪ್ಪಾಗೋಯ್ತು ಸೊಸೆ, ಈ ವಿಷಯ ಮಾತ್ರ ನಿಮ್ಮ ಅಪ್ಪಂಗೆ ಹೇಳ್ಬೇಡ. ಇನ್ ಮೇಲಿಂದ ನಿನ್ನ ಹತ್ರ ಎಂಥ ಕೆಲ್ಸನೂ ಮಾಡ್ಸಲ್ಲ. ಒಂದು ವಿಧದಿಂದ ಹೇಳ್ಬೇಕು ಅಂದ್ರೆ ಈಗ ನಾವಿರ್ತಾ ಇರೋ ಮನೆ ಕೂಡ ನಿಮ್ ತಂದೆಯವರೇ ಕೊಟ್ಟಿದ್ದು ಸೊಸೆ. Anamika, ಅಮ್ಮ ಅಂತೂ ಸಾರಿ ಹೇಳಿದ್ರಲ್ಲ, ನೀನೇನು ಅಳ್ಬೇಡ, ದುಃಖ ಪಡ್ಬೇಡ. ಇನ್ ಮೇಲಿಂದ ನಿನ್ನ ಅಮ್ಮ ಎಂತಹ ಕೆಲ್ಸಕ್ಕೂ ಕಳ್ಸಲ್ಲ ಬಿಡು. ಮನೆ ಕೆಲ್ಸ ಮಾಡೋದಕ್ಕೆ ನನ್ಗೆ ಎಂತಹ ಕಷ್ಟನೂ ಇಲ್ಲ ರಾಮ್. ಯಾವಾಗಾದ್ರೂ ನಾನು Anamika ರಮೇಶ್ ಆಗಿ ಬದಲಾದೆನೋ ಆಗಲೇ ಈ ಬಡ ಜೀವನಕ್ಕೆ ಅಭ್ಯಾಸ ಬಿದ್ದೆ. ಕೈಲಾದ ಕೆಲ್ಸ ಮಾಡ್ಕೊಂಡು ನಮ್ಮವರನ್ನ ನಾನ ಸಾಕ್ಬೇಕು ಅಂದ್ಕೊಂಡೆ. ಅದಕ್ಕೆ ಮನೆ ಕೆಲ್ಸ ಮಾಡೋದಕ್ಕೆ ಕರೆದ್ರೆ ನಾನು ಬೇಡ ಅನ್ನದೆ ಹೋಗ್ತಾನೆ ಇದ್ದೆ. ಅವ್ರು ಕೊಟ್ಟ ದುಡ್ಡು ಅತ್ತೆ ತಗೊಂತಾನೆ ಇದ್ದಾರೆ. ಹೌದು ಸೊಸೆ, ಹಾಗೆ ಬಂದ ದುಡ್ಡಿನಿಂದಲೇ ನಾವು ಮೂರ್ ಹೊತ್ತು ತಿನ್ನಲಿಕ್ಕೆ ಆಗ್ತಾ ಇದೆ. ಸ್ವಲ್ಪ ಹೆಚ್ಚು ದುಡ್ಡು ಬರುತ್ತೆ ಅಂತ ಆಸೆ ಪಟ್ಟೆ ಹೊರತು ಈ ಸುಭದ್ರ ಹೀಗೆ ಮಾಡ್ತಾಳೆ ಅಂತ ಅಂದ್ಕೊಂಡಿಲ್ಲಮ್ಮ. ಇನ್ಯಾವತ್ತೂ ನಿನಗೆ ಅಂತಹ ಕೆಲ್ಸಕ್ಕೆ ಕಳ್ಸಲ್ಲ, ಸರಿನಾ? ಸರಿ ಅತ್ತೆ ಎಂದು ಹೇಳಿ ಆ ದಿನದಿಂದ ಉದ್ದ ಕಾಲಿನ Anamikaಳ ಕೈಯಿಂದ ಮನೆ ಕೆಲಸಗಳನ್ನು ಮಾಡಿಸುತ್ತಾ ಸಂತೋಷದಿಂದ ಜೀವಿಸುತ್ತಾ ಇರ್ತಾರೆ.